ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಡಿ ಮಾರ್ಟ್ಗೆ ಹೋಗಿದ್ವಿ ನಾವು. ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ವಿ. ಏನೆಲ್ಲ ತೊಗೊಂಡ್ಬಂದಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ವಾರ ದೇವ್ರ ದೇವ್ರ ಮನೆಗೆ, ಅದು ಮತ್ತೆ ತೋರಿಸ್ತೀನಿ. ಇದು ಸೀರೆ ಅದೆಲ್ಲನೂ. ಫಸ್ಟ್ ಬಂದ್ಬಿಟ್ಟು ಕರ್ಚಿಪ್ ತೊಗೊಂಡು ಬಂದಿದ್ದೀವಿ ಮಗುಗೆ ಅಂತ. ಆಮೇಲೆ ಬಂದ್ಬಿಟ್ಟು ಆಯಿಲು ಗೋಲ್ಡ್ ವಿನ್ನರ್ ಎಣ್ಣೆ ಮೂರು ಕೆ ಜಿ. ಆಮೇಲೆ ಬಂದ್ಬಿಟ್ಟು ಬಾ ಬ್ಲಾಕ್ ಪೆನಾಯಿಲು. ಇದು ಬಂದ್ಬಿಟ್ಟು ತುಪ್ಪ ಅರ್ಧ ಕೆ ಜಿ. ಆಮೇಲೆ ಬಂದ್ಬಿಟ್ಟು ಶಾವಿಗೆ. ಇದು ಬಂದ್ಬಿಟ್ಟು ಸಕ್ಕರೆ ಒಂದು ಕೆ ಜಿ. ಇದು ನಮ್ಮ ಮನೆಯವ್ರಿಗೆ. ಇದು ಬಂದ್ಬಿಟ್ಟು ಲಿಕ್ವಿಡು, ವಾಷಿಂಗ್ ಮಿಷನ್ ಲಿಕ್ವಿಡು. ಯಾಲಕ್ಕಿ ಇದು ಬಂದ್ಬಿಟ್ಟು ಒಂದು ಪ್ಯಾಕೆಟು. ಆಮೇಲೆ ಬಂದ್ಬಿಟ್ಟು ಇದು ಗೋಧಿ ಹಸಿ ಹಿಟ್ಟು. ಆಮೇಲೆ ಮ್ಯಾಟು ಎರಡು ತಗೊಂಡಿದ್ದೀನಿ, ಡೋರ್ ಮ್ಯಾಟು ನೂರ ಮೂವತ್ತು ರೂಪಾಯಿ ಅದು. ಆಮೇಲೆ ಬಂದ್ಬಿಟ್ಟು ರೆಡ್ಡು ಹಾರ್ಪಿಕ್ಕು. ಆಮೇಲೆ ಇದು ಹಾರ್ಪಿಕ್ಕು. ಇದು ಬಂದ್ಬಿಟ್ಟು ಅರಿಶಿನ ಪುಡಿ. ಇದು ಬಂದ್ಬಿಟ್ಟು ಇದು ನಮ್ಮ ಮನೆಯವ್ರಿಗೆ ಇದು ಬಾಕ್ಸು. ಪನ್ನೀರ್ ತಗೊಂಡೆ. ಆಮೇಲೆ ಬಂದ್ಬಿಟ್ಟು ಪಾಪ್ಕಾರ್ನ್ ತಗೊಂಡಿದ್ದೀನಿ ಎರಡು, ಎಲ್ಲ ಹೊರಗಡೆ ಐತೆ. ಇದು ಬಂದ್ಬಿಟ್ಟು ಮೈದಾ ಹಸಿ ಹಿಟ್ಟು. ಇದು ಬಂದ್ಬಿಟ್ಟು ಕಡಲೆಬೇಳೆ. ಆಮೇಲೆ ಇದು ಕಡಲೆ ಹಿಟ್ಟು, ಕಡಲೆ ಪಪ್ಪು ತಗೊಂಡು ಬಂದಿದ್ದೀನಿ. ಆಮೇಲೆ ಬಂದ್ಬಿಟ್ಟು ಪಾಪ್ಕಾರ್ನ್ ಎರಡು, ಇಲ್ಲಿ ನೋಡಿ ಸಿಗ್ತೈತೆ ಇವಾಗ. ಆಮೇಲೆ ಬಂದ್ಬಿಟ್ಟು ಇದು ಹೆಸರು ಬೇಳೆ, ಇದು ತೊಗರಿ ಬೇಳೆ, ಇದು ರವೆ, ಹಪ್ಪಳ. ಆಮೇಲೆ ಇದು ಮಗುಗೆ ಸೋಪು, ಹಿಮಾಲಯ ಬೇಬಿ ಸೋಪು. ಆಮೇಲೆ ಇನ್ನೂ ಒಂದು ಮಂಚ್ ಚಾಕ್ಲೇಟ್ ಪ್ಯಾಕೆಟ್ ಅವನಿಗೇನೆ. ಇದು ಕಡಲೆಬೇಳೆ, ಉದ್ದಿನಬೇಳೆ. ಆಮೇಲೆ ಬಂದ್ಬಿಟ್ಟು ಬೆಲ್ಲ ಎರಡೂವರೆ ಕೆ ಜಿ, ಸಾಲ್ಟ್ ಉಪ್ಪು, ಪಾತ್ರೆ ವಾಶ್ ಮಾಡೋಕ್ಕೆ ಮೂರು ಸೋಪು. ಆಮೇಲೆ ಜೀರಿಗೆ ಎರಡು ಪ್ಯಾಕೆಟು, ಸಾಸಿವೆ ಎರಡು ಪ್ಯಾಕೆಟು. ಆಮೇಲೆ ಜೀರಿಗೆ. ಆಮೇಲೆ ಬಂದ್ಬಿಟ್ಟು ಸೋನಾ ಮಸೂರಿ ಅಕ್ಕಿ. ಆಮೇಲೆ ಬಂದ್ಬಿಟ್ಟು ಹಾಲು ಒಂದು ಲೀಟ್ರ್ ತಗೊಂಡು ಬಂದಿದ್ದೀವಿ, ಮೊಸರು ಅರ್ಧ ಅರ್ಧ ಲೀಟ್ರು. ಆಮೇಲೆ ಬಂದ್ಬಿಟ್ಟು ಶಾಂಪು, ಡವ್ ಶಾಂಪು. ಆಮೇಲೆ ಬಂದ್ಬಿಟ್ಟು ಇದು ಕಂಫರ್ಟ್ ಪ್ಯಾಕೆಟ್ಗಳು. ಆಮೇಲೆ ಟೊಮೊಟೊ ರೇಟ್ ಜಾಸ್ತಿ ಅಲ್ಲ ಇವಾಗ, ಇವಾಗ ಟೊಮೊಟೊ ನಾಲ್ಕು ಕೆ ಜಿ ತಗೊಂಡ್ಬಂದಿದ್ದೀವಿ ನೂರು ರೂಪಾಯಿಗೆ.
ನಿಮ್ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೀವು. Bye friend. ನೋಡಿ ಫ್ರೆಂಡ್ಸ್, ಇಷ್ಟು ಐಟಮ್ಸ್ಗೆ ಎಷ್ಟಾಗಿರ್ಬೋದು ನೀವು ಗೆಸ್ ಮಾಡಿ. ಗೆಸ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್. ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.